Sir, Nelamangala taluk Mukenahalli Makenahalli ಅಂತ ಹೇಳ್ಬಿಟ್ಟು ಒಂದು ಗ್ರಾಮ. ಆ ಗ್ರಾಮದಲ್ಲಿ ಸುಮಾರು ಒಂದು ಐವತ್ತೈದು ಎಕರೆ ಜಮೀನು ಇರುತ್ತೆ ಗೋಮಳ. ಅದರಲ್ಲಿ ನಮ್ಮ ರೈತರು ನಲವತ್ತೇಳು ನಲವತ್ತೆಂಟು ಸರ್ವೆ ನಂಬರ್ ರೈತರು, ಇಬ್ಬರು ರೈತರು ಸುಮಾರು ವರ್ಷಗಳಿಂದ ಇವರು ಅನುಭವದಲ್ಲಿದ್ದಾರೆ. ಹಾಗೂ ಮತ್ತೆ ಇವ್ರದ್ದು ಪಾಣಿ ಖಾತಾ ಎಲ್ಲ ಬಂದಿದೆ. ಒಂದು ಕಾರಣ ಏನು ಹೇಳ್ತಾರೆ ಅಂದರೆ, ನಿಮ್ಮದು ಸರ್ಟಿಫೈ ಕಾಪಿ ಇಲ್ಲ, ಸರ್ಟಿಫೈ ಕಾಪಿ ಇಲ್ಲ ಅಂತ. ಇದ್ರ ಉದ್ದೇಶ ಹಿಂದೆ ಏನಿದೆ ಅಂದರೆ, ಇವ್ರದ್ದು ಅಲ್ಲಿ ಒಂದು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಈ ಜಮೀನು ಪಕ್ಕದಲ್ಲಿ. ಆ ಗಣಿಗಾರಿಕೆಗಳಿಗೆ ಉದ್ದೇಶಪೂರ್ವಕವಾಗಿ ದಾಖಲೆಗಳನ್ನ ಎತ್ತಿಸ್ಬಿಡ್ತಾರೆ. ಅಂದರೆ ಅದನ್ನ ಅರ್ಧ ಹಾಕೋದು ಇನ್ನೊಂದು ಮತ್ತೊಂದು ಏನೋ ಮಾಡಿದ್ದಾರೆ. ನಮ್ಗೆ ಅದೆಲ್ಲ ಕಾನೂನು. ನಿಮ್ಮ ಅಧಿಕಾರಿಗಳು ನಿಮ್ಮ ಆಫೀಸಲ್ಲಿ ಇರ್ತಕ್ಕಂಥ ದಾಖಲೆಗಳು ಅದು ನಿಮ್ಮ ಸಂಪೂರ್ಣ ಜವಾಬ್ದಾರಿ. ನಮ್ಮಲ್ಲೇ ಏನಾಗಿದೆ ಇವತ್ತು, ಖಾತಾ ಇದೆ, ಪಾಣಿ ಇದೆ, ಮ್ಯುಟೇಷನ್ ಇದೆ, ಎಲ್ಲ ಸ್ಕೆಚ್ ಇದೆ, ಎಲ್ಲ ನಮ್ಮ ಹತ್ರ ಇರೋವಾಗ ಇನ್ನು ಉಳಿದಿದ್ದು ನೀವು ಬಿಟ್ಕೊಂಡಿದ್ದೀರೋ ತಿಂದಾಕಿದ್ದೀರೋ ನೀವೇನು ಮಾಡಿದಿರೋ ನಮ್ಗೆ ಅದು ಅವಶ್ಯಕತೆ ಇಲ್ಲ. ನಮ್ಮ ಜಮೀನು ಸುಮಾರು ವರ್ಷಗಳಿಂದ ಪೋಡಿ ಮಾಡಬೇಕು ಅಂತೇಳಿ ನಾವೀಗಾಗಲೇ ಅರ್ಜಿಗಳೆಲ್ಲ ಕೊಟ್ಟಿದ್ದೀವಿ. ಮತ್ತು ಬೆಂಗಳೂರು ಆಯುಕ್ತರು ಅಂದರೆ ಕಮಿಷನರು, ಈ ಒಂದು ಡಿ ಸಿ ಮೇಲೆ ಒಬ್ಬರು ಕಮಿಷನರ್ ಇರ್ತಾರೆ ಆಯುಕ್ತರು ಅಂತ ಡಬಲ್ ರೋಡಲ್ಲಿ, ಅವ್ರಿಗೂ ಒಂದು ಅರ್ಜಿ ಕೊಟ್ಟಿದ್ದೀವಿ. ಅವರು ಇಮಿಡಿಯೇಟ್ಲಾಗಿ ನೀವು ಇದು ಮಾಡಿ ಅಂತ ಹೇಳ್ಬಿಟ್ಟು ನಿಮಗೆ ಲೆಟರ್ ಕೊಟ್ಟಿದ್ದಾರೆ. ಆದ್ರೂ ಸುಮಾರು ಆರು ತಿಂಗಳ ಮುಂಚೆ ನೆಲಮಂಗಲದಲ್ಲಿ ಒಂದು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲಿ ನಾವು ಒಂದು ತಿಂಗಳೊಳಗೆ ನಾವು ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿಲ್ಲ. ಅದಕ್ಕೆ ಇವತ್ತು ನಾವಿಲ್ಲಿ ಬಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ವಾರ ಗಡುವು ಕೊಡ್ತೀವಿ. ಒಂದು ವಾರದೊಳಗಡೆ ಅವ್ರೇನು ಮಾಡಿಲ್ಲ ಅಂದರೆ ಇಲ್ಲೇ ಪೆಂಡಲ್ ಹಾಕೊಂಡು, ಇಲ್ಲೇ ಅಡುಗೆ ಮಾಡ್ಕೊಂಡು, ನಾವು ಇಲ್ಲೇ ದನ ಕರುಗಳೆಲ್ಲ ಹೊಡ್ಕೊಂಬಂದು ಇಲ್ಲೇ ಮೇವು ಹಾಕೊಂಡು ಡಿ ಪಿ ಆಫೀಸ್ ಮುಂದಗಡೆನೆ ಕಾಂಪೌಂಡ್ ಒಳಗಡೆ ಮುಷ್ಕರ ಮಾಡ್ಕೊಂಡು ನಮ್ಗೆ ರೆಕಾರ್ಡ್ ಆಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಪ್ರೆಸೆಂಟ್ ಜಾಗದಲ್ಲಿ ಯಾರಿದ್ರೆ ಜೊತೆಲಿ ಈಗ ಪಾಣಿ ಮ್ಯೂಟೇಷನ್ ಯಾರ ಹೆಸರು ಬರ್ತಿದೆ ಈಗ?
ನಮ್ಮ ಕುಂಬಿ ನರಸಿಂಹಯ್ಯ.
ಕುಂಬಿ ನರಸಿಂಹಯ್ಯ, ಆಮೇಲೆ ಶ್ರೀನಿವಾಸ್, ಇವರಿಬ್ಬರ ಹೆಸರು ಬರ್ತಾ ಇದೆ. ಆ ಜಮೀನ್ ಪಕ್ಕದಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಅನುಕೂಲ ಮಾಡ್ಕೊಡೋ ಉದ್ದೇಶದಿಂದ ಇವ್ರನ್ನ ಅಲ್ಲಿ ಹೋದ್ರೆ ಗಲಾಟೆ ಮಾಡೋದು, ಎತ್ತಂಗಡಿ ಮಾಡೋದು ಗೊತ್ತಲ್ಲ ನಿಮ್ಗೆ. ಈಗ ರೈತರ ಜಮೀನು ಇದು ಮಾಡಿದ್ದಾರೆ. ಈಗ ನಿಮಗೂ ಎಲ್ಲ ಗೊತ್ತಿದೆ, ಈ ಬಳ್ಳಾರಿ ಗಣಿಗಳು ಏನ್ ಮಾಡಿದ್ರು ಅಂದ್ರೆ ಅದೇ ತರನೇ ನೆಲಮಂಗಲದಲ್ಲೂ ಗಣಿಗ ಗಣಿಯ ದಣಿಗಳು ಅಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಲೈಸೆನ್ಸ್ ಇಲ್ಲ, ಇನ್ನೊಂದಿಲ್ಲ. ಸರ್ಕಾರಿ ಗೋಮಳದಲ್ಲಿ ಮಾಡ್ತಾ ಇರೋದು. ಎಲ್ಲ ರೈತರಿಗೂ ಈಗಾಗಲೇ ಪೋಡಿ ಮಾಡಿಕೊಟ್ಟಾರೆ ಐವತ್ತೈದು ಎಕರೆ. ಈ ಇಬ್ಬರಿಗೆ ಮಾತ್ರ ನಾಲ್ಕು ಎಕರೆ.
ಈ ಅಧಿಕಾರಿಗಳು ಹೇಳ್ತಿದ್ದಾರೆ ಸರ್ ಈಗ.
ಅಧಿಕಾರಿಗಳಿಗೆ ಮಾಡ್ತೀವಿ, ಆಗ ನೋಡ್ತೀವಿ, ಅದು ವಜಾ ಮಾಡಬೇಕು, ಇದು ಇಲ್ಲಿಗಲ್ಲು ರೆಕಾರ್ಡು ಅಂತ ಏನೋ ಒಂದು ಆರೈಕೆ ಉತ್ತರ ಕೊಡ್ತಾರೆ ಅಸಿಸ್ಟೆಂಟ್ ಕಮಿಷನರು.
ಸರ್, ನಾಪತ್ತೆ ಆಗಿರೋ ಕಡತನ ಮರುಸ್ಥಾಪನೆಗೆ ಏನಾದರೂ ಅರ್ಜಿ ಹಾಕೊಂಡಿದ್ರ ನೀವು?
ಯಾಕೆ ಇನ್ನು ಉಳಿದಿದ್ದ ವಿಷಯ ಪೂರ್ತಿ ಇದನ್ನ ನಮ್ಮ ಕಿಶನ್ ಅವರು, ನಮ್ಮ ವಕೀಲರು ಅದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾರೆ.
ಸರ್, ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಇಸ್ವಿನಲ್ಲಿ ಇವರೇ ಮಾಲೀಕರು ಅಂತೇಳಿ ಗಣಿಗಾರಿಕೆ ನಡೆಸೋಂಥವ್ರು ಅಲ್ಲಿ ಕ್ರಷರ್ನ ಕೂರಿಸ್ಕೊಳ್ಳೋದಕ್ಕೆ ಮತ್ತು ನಮ್ಮ ಲಾರಿ ಓಡಾಟಕ್ಕೋಸ್ಕರನ ನಿಮ್ಮ ಜಮೀನು ಬೇಕು, ನಿಮಗೆ ವರ್ಷ ವರ್ಷ ನಾವು ಬಾಡಿಗೆನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡು ಆ ಜಮೀನಿನ ಒಳಗಡೆ ಬರ್ತಾರೆ. ಎರಡು ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆದು ಕ್ರಷರ್ನ ಕೂರಿಸ್ಕೊಳ್ತಾರೆ. ಇನ್ನು ಉಳಿಕೆ ಒಂದು ಎಕರೆ ಪ್ರದೇಶದಲ್ಲಿ ಓಡಾಡ್ತಾ ಇರ್ತಾರೆ.
ಪಕ್ಕದಲ್ಲಿ ಇವರಿಗೆ ಅದೇ ಸರ್ವೆ ನಂಬರ್ ಗೋಮಾಳ ಜಮೀನು, ಭಾಳ ಯಥೇಚ್ಛವಾಗಿರ್ತಕ್ಕಂಥ ಗೋಮಾಳ ಜಮೀನು, ಸುಮಾರು ಒಂದು ಅರವತ್ತು ಎಕರೆ ಎಪ್ಪತ್ತು ಎಕರೆ ಇದರಂತೆ ಇರೋಂಥದ್ದು. ಅದರಲ್ಲಿ ನಾಲ್ಕು ಎಕರೆ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂದು ವೆಂಕಟೇಶಪ್ಪ ಅನ್ನೋರಿಗೇನೋ ಮಂಜೂರಾತಿ ಆಗಿರ್ತದೆ, ವೆಂಕಟ ನರಸರೆಡ್ಡಿ ಅನ್ನೋರಿಗೆ ಮಂಜೂರಾತಿ ಆಗಿರ್ತದೆ. ತದನಂತರನ ಅವರು ತೀರ್ಕೊಂಡಾದ್ಮೇಲೆ ನಮ್ಮ ರೈತರುಗಳ ತಂದೆಯವರ ಹೆಸರಿಗೆ ಎಂ ಆರ್ ಆಗಿ ಇದೇ ಕಾಂಪಿಟೆಂಟ್ ರೆವೆನ್ಯೂ ಅಥಾರಿಟೀಸ್ಗಳನ್ನು ಮಾಡ್ಕೊಂಡು ಕೊಡ್ತಾರೆ. ಇವರು ತಂದೆಯವರು ತೀರ್ಕೊಂಡಾದ್ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ರೆವೆನ್ಯೂ ಇವರು ಯಾರ್ರಿ ಅಸಿಸ್ಟೆಂಟ್ ಕಮಿಷನರ್ ದೊಡ್ಡಬಳ್ಳಾಪುರ ಅವರು ಇವರೇನೇ ಆದೇಶ ಮಾಡ್ಕೊಂಡು ಕೊಟ್ಟು ರೈತರ ಹೆಸರುಗಳಿಗೆ ಪಾಣಿನ ಕೂರಿಸಿದ್ದಾರೆ. ಅವ್ರ ಹೆಸರಿಗೆ ಎಂ ಆರ್ ಆಗಿದೆ. ಸುಮಾರು ಆರು ಏಳು ದಶಕಗಳಿಂದ ಇವ್ರ ಹೆಸರಿಗೆ ಖಾತೆ ಪಾಣಿಗಳು ಬರ್ತಾ ಇದ್ದಾವೆ. ಇದೇ ಥರ ಸರ್ವೆ ನಂಬರ್ ನಲವತ್ತೆಂಟರಲ್ಲೂ ಅಷ್ಟೇನೆ. ಈಗ ಸರ್ಕಾರದವರು ನಾವು ಎಸ್ ಸಿ ಎಸ್ ಟಿನವ್ರಿಗೆಲ್ಲ ವಿಶೇಷವಾದ ಸವಲತ್ತುಗಳನ್ನ ಕೊಡ್ತೀವಿ, ರಿಸರ್ವೇಷನ್ ಕೊಡ್ತೀವಿ, ಆಮೇಲೆ ಅವ್ರಿಗೆ ಸ ವಿಶೇಷವಾದ ಸವಲತ್ತುಗಳನ್ನ ಕೊಡ್ತೀವಿ ಅಂತಂತಾರೆ. ಅಲ್ಲಿ ಎಸ್ ಸಿ ಎಸ್ ಟಿಗೆ ಮಂಜೂರಾಗಿರ್ತಕ್ಕಂಥ ಒಂದು ಜಮೀನು, ಅದರಲ್ಲೂ ಎಂಟು ಎಕರೆ ಜಮೀನು, ಸುಮಾರು ಒಂದು ಮೂವತ್ತು ಜನ ಕುಟುಂಬದ ಸದಸ್ಯರಿದ್ದಾರೆ. ಅವರು ತೀರ್ಕೊಂಡಾದ್ಮೇಲೆ ಅವರ ಹೆಂಡತಿಯವರ ಹೆಸರಿಗೆ ಎಂ ಆರ್ ಆಗಿದೆ. ಈಗಲೂ ಅಷ್ಟೇ ಎಂಟು ಎಕರೆ ಜಮೀನು ಅವರ ತಂದೆಯವರ ಹೆಸರುಗಳಲ್ಲಿ ಈಗಲೂ ಸಹ ಬರ್ತಾ ಇದೆ.
ಈಗ ಈಗ ನಿಮ್ಗೆ ಏನಾಗ್ಬೇಕು ಸರ್ ನೇರವಾಗಿ?
ಅದರಲ್ಲಿ ನಮಗೆ ಪೋಡಿ ದುರಸ್ತಿ ಮಾಡಿ ಕೊಡಬೇಕು. ಅಲ್ಲಿ ಅದು ಗಣಿಗಾರಿಕೆ ನಡೆಸೋದಕ್ಕೆ ಫಲವತ್ತಾಗಿರೋ ಜಮೀನು ಅಂತೇಳಿ ಈಗ ಗೊತ್ತಾಗಿರೋದ್ರಿಂದ ಅಲ್ಲೇನು ಮಾಡ್ತಾ ಇದ್ದಾರೆ, ಇತ್ತೀಚೆಗೆ ಗಣಿಗಾರಿಕೆ ಬಂದವ್ರಿಗೆಲ್ಲನ ಕರೆಕ್ಟಾಗಿ ಮಾ ಸ್ಕೆಚ್ ಮಾಡಿ ಮಾರ್ಕ್ ಮಾಡಿ ಸರ್ಕಾರದವರು ಪರವಾನಗಿ ಕೊಡ್ತಾರೆ, ಲೀಸ್ಗಳು ಕೊಡ್ತಾರೆ. ಆದರೆ ಆ ಲೀಸ್ ಕೊಡೋದಕ್ಕಿಂತ ಮೊದಲು ರೈತರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನನ್ನ ಗುರುತಿಸಿ ಆ ಜಮೀನನ್ನ ಹೊರತುಪಡಿಸಿ ಇನ್ನು ಪಕ್ಕದ ಜಮೀನುಗಳಿಗೆ ಕೊಡಬೇಕಾಗಿತ್ತು. ರೈತರ ಜಮೀನುಗಳಿಗೂ ಅವರೇ ಬಂದು ಕೂತ್ಕೊಂತಾರೆ. ರೈತರುಗಳು ನಮ್ಮ ಹೆಸರಿಗೂ ಖಾತೆ ಪಾಣಿ ಓಡ್ತಿದೆ ಅಂತ ಹೇಳಿದ್ರೆ ನಿಮ್ದು ಎಲ್ಲಿ ಪೋಡಿ ಆಗಿಲ್ಲ, ಸ್ಕೆಚ್ ಆಗಿಲ್ಲ, ಆಮೇಲೆ ನಿಮ್ದು ಒರಿಜಿನಲ್ ಮಂಜೂರಾತಿ ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಲ್ಲಿ ಕಚೇರಿಯಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ತಾರೆ. ಲಭ್ಯ ಇಲ್ಲ ಅಂತೇಳಿ ಹೇಳಿದ್ರೆ ನಾವು ಹೋಗಿ ಅದನ್ನ ಶಿಫಾರಸು ಮಾಡಕ್ ಸಾಧ್ಯನಾ?
ಸರ್, ತಹಶೀಲ್ದಾರ್ಗೆ ತಹಶೀಲ್ದಾರ್ ವಿರುದ್ಧ ದೂರು ದಾಖಲು ದಾಖಲಿಸೋದಾಗಿದೆ.
ಅವರ ತಹಸೀಲ್ದಾರಿಗೂ ಇದನ್ನ ಕೊಟ್ಟಿದ್ದೀವಿ, ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೂ ಹೋಗಿದ್ದೀವಿ, ಆಮೇಲೆ ಡಿ ಸಿ ಅವ್ರಿಗೂ ಅಷ್ಟೇ ಅಲ್ಲೇ ಸಾಕಷ್ಟು ನಾಲ್ಕೈದು ಸಲ ಬಂದು ಕೊಟ್ಟಿದ್ದೀವಿ. ಯಾವುದೇ ರೀತಿಯಾದಂಥ ಕ್ರಮ ಇದುವರೆಗೂ ತಗೊಂಡಿಲ್ಲ. ತಗೊಳ್ತೀವಿ ತಗೊಳ್ತೀವಿ ಅಂತ ಆಶ್ವಾಸನೆ ಹೇಳ್ತಾ ಇದ್ದಾರೆ. ನಮಗೆ ಒಂದು ವಾರ ಟೈಮ್ ಕೊಡಿ, ಎರಡು ವಾರ ಟೈಮ್ ಕೊಡಿ ಅಂತಾನೆ ಕೇಳ್ತಿದ್ದಾರೆ.
ರೀಜನಲ್ ಕಮಿಷನರ್ಗೆ ಏನಾದರೂ ಅಪೀಲ್ ಹೋಗಿದೆಯಾ?
ರೀಜನಲ್ ಕಮಿಷನರ್ಗೆ ಇಲ್ಲಿ ಅಪೀಲ್ ಹೋಗೋಂಥದ್ದು ಏನೂ ಇಲ್ಲ. ಇಲ್ಲಿ ಅಪ್ಪಿ ರೀಜನಲ್ ಕಮಿಷನರ್ಗೆ ಹೋಗಿ ನಮ್ಮ ರೈತ ಕಂಡ ಸಂಘಟನೆ ಕಡೆಯಿಂದ ರೈತರ ಕಡೆಯಿಂದ ಕೊಟ್ಟಾಗ ನಾವು ನಿಮಗೆ ಖಂಡಿತ ಮಾಡ್ಕೊಂಡು ಕೊಡ್ತೀವಿ, ಇಷ್ಟು ವರ್ಷದಿಂದ ನಿಮಗೆ ಖಾತೆ ಪಾಣಿ ಎಲ್ಲ ಓಡಿದೆ, ಸೂಕ್ತವಾಗಿ ನೀವು ತುರ್ತಾಗಿ ಕ್ರಮ ತಗೊಳ್ಳಿ ಅಂತೇಳಿ ಇವರು ಒಂದು ಲೆಟರ್ನು ಸಹ ಫಾರ್ವರ್ಡ್ ಮಾಡಿದ್ದಾರೆ. ಅದೆಲ್ಲ ಮಾಡಿ ಎಲೆಕ್ಷನ್ಗಿಂತ ಮುಂಚೆ, ಎಲೆಕ್ಷನ್ ಆಗ್ತಿದ್ದಂಗೆ ಇನ್ನೇನು ಕಂಪ್ಲೀಟು ಬ್ಯೂರೋಕ್ರಸಿನೇ it has come to stand still.